Hello guys, ನೀವು ನೋಡ್ತಾ ಇದ್ದೀರಾ Kannada sports official YouTube channel. Indo Pak ಕದನಕ್ಕೆ ಡೇಟ್ ಫಿಕ್ಸ್. ಇನ್ನು ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಇದೇ ಡೇಟ್ಗೆ ಪಂದ್ಯ ಆರಂಭ ಆಗುತ್ತೆ ಅಂತ ಮಾಹಿತಿ ಬರ್ತದೆ. ಅಂದರೆ ICC mens T20 world cup 2024 ಈಗ ಜೂನ್ ತಿಂಗಳಲ್ಲಿ ಆರಂಭ ಆಗುವ ಸಾಧ್ಯತೆ ಇದೆ. ಬಟ್ ನಮ್ಮ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ತಂಡಗಳು ಎರಡೂ ಈಗ ಎ ಗ್ರೂಪ್ನ ಪಂದ್ಯ ಅಂತ ಹೇಳ್ಬೋದು. ಹೀಗಾಗಿ ಈ ಒಂದು ಎರಡೂ ಪಂದ್ಯಗಳು ಈಗ ಎಲ್ಲಿ ನಡೆಯುತ್ತೆ, ಅಂದರೆ ಯಾವಾಗ ನಡೆಯುತ್ತೆ ಅಂತ ಕೇಳಿದ್ರೆ ನೋಡ್ಬೋದು, ಜೂನ್ 9ಕ್ಕೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಪಂದ್ಯ ಎದುರಾಗುವ ಸಾಧ್ಯತೆ ಇದೆ. ಅಂದರೆ ಈ ಒಂದು ಡೇಟ್ ಈಗ ನಡೆದು ನಡಿಬೋದು, ಬಟ್ ನಡೀಲಿಲ್ಲ ಅಂದರೂ ಇಲ್ಲ ಅಂತ ಹೇಳ್ಬೋದು. ಇನ್ನು ಎ ಗ್ರೂಪ್ನ ಎರಡೂ ಪಂದ್ಯಗಳು ಈಗ ಹೈ ವೋಲ್ಟೇಜ್ ಕದನ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ತಂಡಗಳು ಈಗ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಪಂದ್ಯ ನೋಡೋಕ್ಕೆ ಕಾತುರದಿಂದ ಕಾಯ್ತಾ ಇದ್ದೀವಿ. ಬಟ್ ನಮಗೂ ಕೂಡ ಈ ಒಂದು ಪಂದ್ಯ ನೋಡಲು ರೋಚಕ ಅಂತ ಹೇಳ್ಬೋದು. ಹೀಗಾಗಿ ಈ ಎರಡೂ ಪಂದ್ಯಗಳು ಈಗ ಜೂನ್ 9ರಂದು ಆರಂಭ ಆಗುತ್ತದೆ ಅಂತ ಮಾಹಿತಿ ಬಂದಿದೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಮಾಹಿತಿ ಇಂಡೋ ಪಾಕ ಕದನಕ್ಕೆ ಡೇಟ್ ಫಿಕ್ಸ್. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.